ಬಹುತೇಕ ನಮ್ಮೆಲ್ಲರಿಗೂ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಚೆಕ್ ಮಾಡುವಂಥ ಅಭ್ಯಾಸವಿದೆ. ಆದರೆ ಹೀಗೆ ಎದ್ದ ತಕ್ಷಣ ಜಗತ್ತು ನೋಡೋ ಬದಲು ಜಂಗಮವಾಣಿ ನೋಡ್ತಾ ಕಣ್ಣರಳಿಸೋದು ಅದೆಷ್ಟು ಡೇಂಜರಸ್ ಅನ್ನುವಂತಹ ತಿಳುವಳಿಕೆ ನಮಗಿಲ್ಲ. ಆ ಕುರಿತ ಮಾಹಿತಿ ನಿಮ್ಮ ಮುಂದೆ.
ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತೀರಾ? ಕಾದಿದೆ ಗಂಡಾಂತರ. ಒಬ್ಬಿಬ್ಬರಿಗೆ ಮಾತ್ರ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಅಭ್ಯಾಸ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಚೆಕ್ ಮಾಡೋದು. ನಿಮಗೂ ಇಂತಹ ಅಭ್ಯಾಸ ಇದೆಯಾ? ಹೀಗೆ ಮಾಡೋದ್ರಿಂದ ಕಣ್ಣುಗಳಿಗೆ ಎಷ್ಟೊಂದು ಅಪಾಯ ಇದೆ ಅನ್ನೋದು ಗೊತ್ತಾ? ಮೊಬೈಲ್ ಜನರ ಜೀವನದ ಪ್ರಮುಖ ಭಾಗವಾಗಿದೆ. ಮಲಗುವಾಗ, ಎಚ್ಚರಗೊಳ್ಳುವಾಗ, ಆಹಾರ ತಿನ್ನುವಾಗ, ಸ್ನಾನ ಮಾಡುವಾಗ, ಕೆಲಸ ಮಾಡುವಾಗ, ಇನ್ನು ಯಾವ್ಯಾವಾಗ್ಲೋ ಫೋನ್, ಹೀಗೆ ಎಲ್ಲಾ ಸಮಯದಲ್ಲೂ ಮೊಬೈಲ್ ಕೈಲಿರುತ್ತೆ. ಮತ್ತೆ ಮತ್ತೆ ಬರೋ ನೋಟಿಫಿಕೇಶನ್ ಚೆಕ್ ಮಾಡಲು ಜನರು ಪದೇ ಪದೇ ಫೋನ್ ಚೆಕ್ ಮಾಡ್ತಿರ್ತಾರೆ. ಬೆಳಗ್ಗೆ ಫೋನ್ ನೋಡೋ ಅಭ್ಯಾಸವು ಕಣ್ಣುಗಳಿಗೆ ಹಾನಿಕಾರಕವಾಗಲು ಪ್ರಾರಂಭಿಸುತ್ತೆ. ಈ ಕಾರಣದಿಂದಾಗಿ ಕಣ್ಣುಗಳಿಗೆ ಸಂಬಂಧಿಸಿದ ಅನೇಕ ರೀತಿಯ ಸಮಸ್ಯೆಗಳು ಹೆಚ್ಚಾಗಲು ಪ್ರಾರಂಭಿಸ್ತವೆ. ಐಡಿಸಿ ರಿಸರ್ಚ್ ವರದಿ ಪ್ರಕಾರ 80% ಸ್ಮಾರ್ಟ್ಫೋನ್ ಬಳಕೆದಾರರು ಎಚ್ಚರವಾದ 15 ನಿಮಿಷಗಳಲ್ಲಿ ತಮ್ಮ ಮೊಬೈಲ್ ಫೋನ್ಗಳನ್ನು ಚೆಕ್ ಮಾಡ್ತಾರೆ. ಇದು ನಿಮ್ಮ ಕಣ್ಣುಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಮೊಬೈಲ್ನಿಂದ ಹೊರಸೂಸುವ ನೀಲಿ ಬೆಳಕು ಕಣ್ಣುಗಳಿಗೆ ಹೇಗೆ ಹಾನಿ ಮಾಡುತ್ತೆ ಅನ್ನೋದನ್ನ ಸಂಶೋಧನೆಯ ಮೂಲಕ ತಿಳಿಯಿರಿ. ಪರದೆಯಿಂದ ಹೊರಹೊಮ್ಮುವ ನೀಲಿ ಬೆಳಕು ಸಾಮಾನ್ಯವಾಗಿ ಜನರಿಗೆ ಗಂಭೀರ ಸಮಸ್ಯೆಯನ್ನ ತಂದೊಡ್ಡಬಹುದು. ಅಮೆರಿಕನ್ ಅಕಾಡೆಮಿ ಆಫ್ ಆಪ್ಥಮಾಲಜಿ ಪ್ರಕಾರ ನೀಲಿ ಬೆಳಕು ಕಣ್ಣಿನ ಒತ್ತಡವನ್ನ ಉಂಟು ಮಾಡುವುದಿಲ್ಲ ಅಥವಾ ರೆಟಿನಾವನ್ನ ಹಾನಿಗೊಳಿಸುವುದಿಲ್ಲ. ಇದಲ್ಲದೆ ವಯಸ್ಸಾದಂತೆ ಮಾಕ್ಯುಲರ್ ಕ್ಷೀಣತೆಯ ಸಮಸ್ಯೆಯನ್ನು ಹೆಚ್ಚಿಸುವುದಿಲ್ಲ. ಆದರೆ ಸಂಶೋಧನೆಯ ಪ್ರಕಾರ ನೀವು ಪರದೆಯನ್ನ ದೀರ್ಘಕಾಲ ನೋಡಿದ್ರೆ ಕಣ್ಣುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಲು ಪ್ರಾರಂಭಿಸ್ತವೆ. ಹಾಗಾಗಿ ಕಣ್ಣುಗಳನ್ನ ಆರೋಗ್ಯವಾಗಿಡಲು ಮೊಬೈಲ್ ನೋಡುವಾಗ ಒಂದು ನಿಮಿಷದಲ್ಲಿ ಕನಿಷ್ಠ 15 ಬಾರಿ ಕಣ್ಣುಗಳನ್ನ ಮುಚ್ಚೋದು, ಮಿಟುಕಿಸೋದು ಉತ್ತಮ. ಹಾಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದ್ರಿಂದ ಅಂಥದ್ದೇನಾಗತ್ತೆ? ಮೊದಲಿಗೆ ಉಂಟಾಗೋದೇ ಸೋಮಾರಿತನ. 2007ರಲ್ಲಿ ಜರ್ನಲ್ ಆಫ್ ನ್ಯೂರಲ್ ಟ್ರಾನ್ಸ್ಮಿಷನ್ನಲ್ಲಿನ ವರದಿಯ ಪ್ರಕಾರ ನೀವು ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ನ ನೀಲಿ ಬೆಳಕಿಗೆ, ಬ್ಲೂ ಲೈಟ್ಗೆ ಒಡ್ಡಿಕೊಳ್ಳೋದ್ರಿಂದ ದೇಹದಲ್ಲಿ ಮೆಲಟೋನಿನ್ ಮಟ್ಟವು ಹೆಚ್ಚಾಗಲು ಪ್ರಾರಂಭಿಸುತ್ತೆ. ಮೆಲಟೋನಿನ್ ನಿಮ್ಮ ನಿದ್ರೆಯ ಚಕ್ರವನ್ನು ನಿಯಂತ್ರಿಸುವ ಹಾರ್ಮೋನ್. ದೇಹದಲ್ಲಿ ಈ ಹಾರ್ಮೋನ್ ಮಟ್ಟವನ್ನು ಹೆಚ್ಚಿಸೋದು ನಿದ್ರೆಯ ಭಾವನೆಯನ್ನ ಉಂಟು ಮಾಡುತ್ತೆ. ಅಂದರೆ ದೇಹವು ಆಲಸ್ಯವನ್ನ ಅನುಭವಿಸಲು ಪ್ರಾರಂಭಿಸುತ್ತೆ. ನಿದ್ರೆಗೆ ತೊಂದರೆ. ಅಮೆರಿಕನ್ ಅಕಾಡೆಮಿ ಆಫ್ ನೇತ್ರ ವಿಜ್ಞಾನದ ಸಂಶೋಧನೆಯ ಪ್ರಕಾರ ನೀವು ಮಲಗುವ ಮೊದಲು ಯಾವುದೇ ಗೆಜೆಟ್ ಅನ್ನ ಬಳಸಿದ್ರೆ ನಿಮ್ಮ ಜೈವಿಕ ಗಡಿಯಾರವು ಗೊಂದಲಕ್ಕೆ ಒಳಗಾಗತ್ತೆ. ವಾಸ್ತವವಾಗಿ ನೀಲಿ ಬೆಳಕನ್ನ ರೆಟಿನಾದ ಫೋಟೋ ರಿಸೆಪ್ಟಿವ್ ಕೋಶಗಳಿಂದ ಹೀರಿಕೊಳ್ಳಲಾಗುತ್ತೆ. ಇದು ನಿದ್ರೆಯನ್ನ ಸಂಪೂರ್ಣವಾಗಿ ಬರಲು ಬಿಡೋದಿಲ್ಲ.
ಆತಂಕ ಹೆಚ್ಚಾಗಲು ಪ್ರಾರಂಭಿಸುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಚೆಕ್ ಮಾಡಲು ಪ್ರಾರಂಭಿಸಿದರೆ ಅದು ನಿಮಗೆ ಒತ್ತಡ ಮತ್ತು ಆತಂಕವನ್ನು ಉಂಟು ಮಾಡಲು ಪ್ರಾರಂಭಿಸುತ್ತೆ. ಅನೇಕ ಸಂದೇಶಗಳು, ಇಮೇಲ್ಸ್ ಹಾಗೇನೆ ವಿವಿಧ ನೋಟಿಫಿಕೇಶನ್ ಒಟ್ಟಾಗಿ ನಿಮ್ಮ ಕಳವಳಕ್ಕೆ ಕಾರಣವಾಗಬಹುದು. ನೀವು ಮಾನಸಿಕ ಒತ್ತಡದೊಂದಿಗೆ ದಿನವನ್ನ ಪ್ರಾರಂಭಿಸಿದ್ರೆ ನೀವು ದಿನವಿಡೀ ಒತ್ತಡದಲ್ಲಿರ್ತೀರಿ. ಒಂದೆಡೆ ಮೊಬೈಲ್ನಿಂದ ಹೊರಹೊಮ್ಮುವ ನೀಲಿ ಬೆಳಕು ನಿಮ್ಮ ರೆಟಿನಾವನ್ನು ಹಾನಿಗೊಳಿಸಿದ್ರೆ ಆತಂಕವು ನಿಮ್ಮ ಸಮಸ್ಯೆಯನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಮೊಬೈಲ್ ಫೋನ್ನ ಸ್ಕ್ರೀನ್ ನೋಡೋ ಮೂಲಕ ದಿನವನ್ನ ಪ್ರಾರಂಭಿಸಿದ್ರೆ ಕಣ್ಣುಗಳಲ್ಲಿ ಶುಷ್ಕತೆ, ಡ್ರೈನೆಸ್ ಹೆಚ್ಚಾಗುತ್ತೆ. ಇದಲ್ಲದೆ ಕಣ್ಣಿನ ದೃಷ್ಟಿಯ ಮೇಲೂ ಪರಿಣಾಮ ಬೀರಲು ಪ್ರಾರಂಭಿಸುತ್ತೆ. ಇದು ಕಣ್ಣುಗಳಲ್ಲಿ ಮಾಕ್ಯುಲರ್ ಕ್ಷೀಣತೆಯ ಅಪಾಯವನ್ನ ಹೆಚ್ಚಿಸುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ವಯಸ್ಸಾದಂತೆ ನಿಯಮಿತವಾಗಿ ಕಣ್ಣಿನ ಪರೀಕ್ಷೆಗಳನ್ನು ಪಡೆದುಕೊಳ್ಳೋದು ಬಹಳ ಮುಖ್ಯ. ಈ ಸಮಸ್ಯೆಗಳನ್ನ ತಪ್ಪಿಸಲು ಕೆಲವು ಸಲಹೆಗಳನ್ನ ಅನುಸರಿಸಬಹುದು. ಮಾರ್ನಿಂಗ್ ವಾಕ್ ಅಥವಾ ಯೋಗ ಭಂಗಿಗಳೊಂದಿಗೆ ದಿನವನ್ನ ಪ್ರಾರಂಭಿಸಿ. ಹೊರಗೆ ಹೋಗುವ ಮೊದಲು ಸನ್ಗ್ಲಾಸ್ ಧರಿಸಲು ಮರೆಯಬೇಡಿ. ನಿಯಮಿತವಾಗಿ ಸ್ಕ್ರೀನ್ ನೋಡೋದ್ರಿಂದ ವಿರಾಮ ತೆಗೆದುಕೊಳ್ಳುವ ಮೂಲಕ ಕಣ್ಣುಗಳ ಮೇಲಿನ ಪರಿಣಾಮಗಳನ್ನ ತಪ್ಪಿಸಬಹುದು. ಬೆಳಗ್ಗೆ ಎದ್ದು ಸ್ವಲ್ಪ ಸಮಯದವರೆಗೆ ಪುಸ್ತಕ ಅಥವಾ ಪತ್ರಿಕೆಯನ್ನ ಓದಿ. ನೈಸರ್ಗಿಕ ಬೆಳಕಿನಲ್ಲಿ 10ರಿಂದ 15 ನಿಮಿಷಗಳ ಕಾಲ ಕುಳಿತುಕೊಳ್ಳಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.